ಅದ್ರ ಬಗ್ಗೆ ನಿಮ್ಗೇನು ಆಗಲೇ ತೋಟಗಳ ಸುಮಾರು ಜನ ನೋಡ್ಕೊಂಡು ಬಂದ್ರಿ. ಬಗ್ಗೆ ನಿಮ್ಗೇನಾದರೂ ಯಾವ ಥರ ಈ ಥರ ಮಾಡೋದ್ರಿಂದ ಏನು ಅನುಕೂಲ ಏನು ನಿಮ್ಮ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಉಳ್ಕೊಳ್ಳೋದು ಬೇಡಿ, ನೀವು ಕೇಳಿ. ಯಾಕೆ ನಾವು
ಇದೇ ಕಟ್ಟಿದ್ದೀವಿ. ಆದರೆ ನಾವು ಗದ್ದೆಗಳಿಗೆ ನೀರು ಹಾಯಿಸೋದ್ರಿಂದ ಹನಿ ನೀರು ನಾವು ಬೋರೆ ಹಿಂಗೆ ಬೋರ್ಗಡೆ ಆಗ್ಬಿಟ್ರೆ ಹನಿ ನೀರಾವರಿ ಸರ್. ಈಗ ನಾನೇ ನೀರು ಬಂತು ಅಂದರೆ ಅರ್ಧ ಶೀತ ಆಯ್ತದೆ, ಅರ್ಧ ಆರ್ವ ಸೇರ್ತದೆ. ಅದರಿಂದ ನಾವು ಏನಿದ್ರೆ ಈಗಲೂ ಮಾಡ್ಕೊತೀವಿ, ಕೂಪರ್ ಹೊಡೆದು ಆ ಕಡೆ ಸಾರ್ಗ ಏನೋ ಬೆಳೆ ಬೆಳೆಯಾಗ ಹಾಲು ನುಗ್ಸು ವ್ಯವಸಾಯ ಮಾಡ್ತೀವಿ.
ಅಲ್ಲ, ಎಲ್ಲರೂ ಒಂದೇ ಸಿಸ್ಟಮಲ್ಲಿ ಆ ಭೂಮಿ ವಾತಾವರಣಕ್ಕೆ ಅಲ್ಲಿನ ಪ್ರದೇಶದ ವಾತಾವರಣಕ್ಕೆ ಮಾಡ್ಕೊಳ್ಳೋಣ. ಅಲ್ಲ, ಇವತ್ತು ನೀರಿನ ತುಂಬ ಕಡಿಮೆ ಆಯ್ತಾ ಇರೋದ್ರಿಂದ ಆ ಥರ ಮಾಡ್ಬೋದು. ಇದು ಉದಾಹರಣೆಗೆ ಅಂತಂದರೆ ಇವರು ಮೊದಲು ಕಾಂಪೋಸ್ಟ್ ಗುಂಡಿ ತೋಡಕ್ಕೆ ಅಂತ ಇವರು ಆಳುಗಳಿಗೆ ಯಾರಿಗೋ ಹೇಳೋದ್ರು. ಆ JCB ಬಂದು ಏನು ಮಾಡ್ರು, ಕಾಂಪೋಸ್ಟ್ ಗುಂಡಿಗೆ ಇವ್ರು ಹೇಳಿದ ಅಳತೆಗೆ ಮಾಡಿಲ್ಲ ಅವರು. ಯಾರೋ ಹೇಳಿದ ಯಾರಿಗೋ ಮಾಡಿದವನೇ ಯಾರೋ ಬಂದವನು, ಅವ್ನು ಕೆರೆ ತೋಡ್ಬಿಟ್ಟು ಹೊಟ್ಟೋದ.
ಕೆರೆ ಮಾಡ್ಬಿಟ್ಟಿದೆ.
ಇವರು ಬೈಕೊಂಡು ಸುಮ್ಗಾದ್ರು. ಪಕ್ಕದಲ್ಲಿ ಒಂದು ಬೋರು 3 ವರ್ಷದಲ್ಲಿ ಫುಲ್ ಫುಲ್ ನೀರು ನಿಂತೋಗಿತ್ತು. ಲಾಸ್ಟಿಗೆ 2 ವರ್ಷದಿಂದ ನೋಡಿರ್ಬೇಕಲ್ಲ, ತುಂಬ ಮಳೆ ಬೀಳ್ತಾ ನೋಡಿ. ಆ ಮಳೆ ಬಂದು ಇವ್ರೇನೋ ನೋಡೋಣ ಅಂತ ಅಂದ್ಬಿಟ್ಟು ಬೋರ್ನ ಆ ಪೈಪ್ ಎತ್ತೋಣ ಅಂತ ಹೋದ್ರೆ ಸ್ವಲ್ಪ ಹೆಚ್ಚು ಕಡಿಮೆ 15 ಅಡಿಲಿ ನೀರು ನಿಂತಿತ್ತು.
18 ಅಡಿಲಿ ನೀರು ನಿಂತಿದೆ.
18 ಅಡಿ ನೀರು ಇವತ್ತು ಅವತ್ತು ಏನೋ ಮಾಡಕ್ ಏನೋ ಮಾಡಿದ್ದು ಇವತ್ತು ಈಗ ಆ ನೀರನ್ನ ತಗೊಂಡು ಈಗ ಉಪಯೋಗಿಸ್ತಾ ಇದಾರೆ. ಈಗ ಅವರು ಹಿಂಗೆ ಗುಂಡಿ ಆಗೋಯ್ತು, ಪರಿವರ್ತನೆ ಆಗೋಯ್ತು.
ಅದು ಇಂಗು ಗುಂಡಿಯಾಗಿ ಪರಿವರ್ತನೆ ಆಗೋಯ್ತು.
ಅದೆಲ್ಲ ಒಳ್ಳೇದಕ್ಕೆ.
ಎಲ್ಲ ಏನೋ ಒಂದು ಒಳ್ಳೇದಾಗಿರ್ತದೆ. ಈಗ ಎಲ್ಲ ಪ್ರದೇಶಗಳಲ್ಲೂ ನೀರು ತುಂಬಾ ತೊಂದರೆ ಐತದೆ. ಯಾವುದೋ ಪ್ರದೇಶದಲ್ಲಿ ಇರ್ಬೋದು. ಈಗ ನಿಮ್ಮ ಪ್ರದೇಶದಲ್ಲೂ ಈಗ ರಾಮಸ್ವಾಮಿನಲ್ಲಿ ನೆಕ್ಸ್ಟ್ ಬಂದು ಕಟ್ ನೀರೇ ಬರೋದು ನಿಮ್ಗೆ. ಈ ಹೆಚ್ಚು ಪ್ರದೇಶಗಳು ಎಲ್ಲ ಒಣ ಪ್ರದೇಶ ನಮ್ಮ ಹಿಪ್ಪನೇಳೆಗಳು ಬೆಳೆಯೋದ್ರಿಂದ ತಾಂತ್ರಿಕತೆಗಳನ್ನ ಆಮೇಲೆ ಇವ್ರು ಯಾವ ಮೆಥಡ್ ಮಾಡಿದ್ರೆ ಅನ್ನೋದನ್ನ ನಾವು ನಮ್ಮ ಸಾಹೇಬ್ರುಗಳು ಆಮೇಲೆ ನೋಡ್ಬಿಟ್ಟು ಹೇಳ್ತಾರೆ.
ತಿರ್ಗಾ ವೈರ್ನ 30-40 ರೂಪಾಯಿ
ಈಗ ನಾವು
ಅಪ್ಪನ
ನಮ್ಮ ಉಪನಿರ್ದೇಶಕರು ಈಗ 4 ಮಾತುಗಳನ್ನ ಉಪನ್ಯಾಸನ
ರೈತರಿಂದ ರೈತರಿಗೆ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸ್ನೇಹಿತರಾದ ಕೃಷ್ಣಮೂರ್ತಿ ಅವರೇ ಮತ್ತು ನಮ್ಮ ಪ್ರಗತಿಪರ ರೈತರಾದಂಥ ಮಹೇಶ್ರವರೇ, ರಾಜೇಶ್ರವರೇ, ಪುಟ್ಟಪ್ಪನವರೇ ಹಾಗೂ ತುರುಗನೂರು ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, SU ಆದ ಕೆಂಪರಾಜು ಅವರೇ, ರಾಜು ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ರೇಷ್ಮೆ ಬೆಳೆಗಾರ ಬಂಧುಗಳೇ, ತಮ್ಮೆಲ್ರಿಗೂ ತಿಳಿದಾಗೆ ತಾವೆಲ್ಲರೂ ಇಲ್ಲಿರೋರೆಲ್ಲ ರೇಷ್ಮೆ ಕೃಷಿ ಅವಲಂಬಿಸಿರ್ತಕ್ಕಂಥ ರೈತರು ಅಂತ
ರಾಜೇಶ್ ಶಿವಕುಮಾರ್ ಶಿವಕುಮಾರ್ ಶಿವಕುಮಾರ್
ಅನ್ಕಂಡು
ಭಾವಿಸ್ತಾ ಇದ್ದೀವಿ.
ಎಲ್ಲ ರೈತರೇ.
ಎಲ್ಲರೂ ರೈತರು. ನೀವು ಒಬ್ಬೊಬ್ಬರನ್ನ ಕರ್ಕೊಂಡು ಬರ್ಬೇಕು, ಮಾಡದಿದ್ದವ್ರನ್ನ ಬರ ಇಲ್ಲಿ ಸುಮ್ಮನೆ ಕೂತ್ಕೊಂಡು ಅಲ್ಲಿ ಇಲ್ಲಿ ಕುಂತ್ಕೊಳ್ಬೇಡ, ಬಾಯಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಕರ್ಕೊಂಡು ಬಂದ್ರೆ ನಮ್ಗೆ ಸ್ವಲ್ಪ ರೈತರು ಜಾಸ್ತಿ ಆಗ್ತಾರೆ. ಮುಂದಿನ ದಿನಗಳಲ್ಲಿ 50 ಎಷ್ಟು ಜನ ಇರ್ತಾರೆ ನಮ್ಮ ರೇಷ್ಮೆ ಬೆಳೆಗಾರರು, ಅಷ್ಟು ಜನನೂ ಬಂದ್ರು ಒಂದು 10-15 ಜನ ಹಾಕದೇ ಇದ್ದವರು ಹಾಕ್ತೀವಿ ಅನ್ನೋ ಆಸಕ್ತಿ ಇರೋರನ್ನ ಕರ್ಕೊಂಡು ಬಂದು ಕೂರಿಸ್ಕೊಳ್ಬೇಕು. ಆಗ ನೋಡಿ, ರಾಜೇಶ್ ಅವ್ರು ಮಾತಾಡಿದ್ದು ಮತ್ತು ಇವ್ರ ಪ್ರಶ್ನೆ ಕೇಳಿದ್ದು ನಾವು ಹೇಳಿದ್ದು ಎಲ್ಲ ಅವ್ರಿಗೆ ಅರಿವಾದಾಗ ನೀವು ಬೆಳೆಗಾರರ ಸಂಖ್ಯೆ ಜಾಸ್ತಿ ಆಗ್ತದೆ.
ಈ ದಿನ ತಮ್ಮೆಲ್ರಿಗೂ ಗೊತ್ತಿರುವಂಗೆ ನಾವು ರೈತರಿಂದ ರೈತರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕ್ಲಸ್ಟರ್ ತರಬೇತಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನಾವು ಬೈವಲ್ಟನ್ ಗೂಡನ್ನ, ಕಮರ್ಷಿಯಲ್ ಬೈವಲ್ಟನ್ ಗೂಡನ್ನ, ಹೈಬ್ರಿಡ್ ಗೂಡನ್ನ ಉತ್ಪಾದನೆಯ ಒಂದು ಗುರಿ ಇಟ್ಕೊಂಡಿದ್ದೀವಿ ನಾವು ಮತ್ತೆ ಕೇಂದ್ರ ರೇಷ್ಮೆ ಮಂಡಳಿಯವರು. ಇದನ್ನ ನಾವು ಒಬ್ಬೊಬ್ಬರನ್ನ ಹಿಡಿದು 100 ಮೊಟ್ಟೆ 200 ಮೊಟ್ಟೆನ ಚಾಕಿ ಮಾಡಿಸಿ ನಮಗೆ ಸರ್ಕಾರ ಏನು ನಿಗದಿಪಡಿಸಿರುತ್ತೋ ಆ ಗುರಿ ಮುಟ್ಟಕ್ಕಾಗಲ್ಲ. ಆ ಮುಟ್ಟಬೇಕಾದ್ರೆ ನಾವು ಕ್ಲಸ್ಟರ್ ಗೊಂಚಲು ಗ್ರಾಮಗಳನ್ನ ಗೊಂಚಲು ಟೈಪ್ ಮಾಡಿ ಆ ಒಂದು 5-6 ಹಳ್ಳಿಗಳನ್ನ ಸೇರಿಸಿ ಅಥವಾ ಒಂದು ತಾಲೂಕಲ್ಲಿ ಈ ಥರ ರೈತರುಗಳನ್ನ ಸೇರಿಸಿ ಒಬ್ಬರಿಂದ ಒಬ್ಬರಿಗೆ ತಾಂತ್ರಿಕತೆಯನ್ನು ಹೇಳಿ ಮಾಹಿತಿನ ಕೊಟ್ಟು ಗುಂಪು ಗುಂಪಾಗಿ ಮಾಡಿಸಿ ಒಟ್ಟಾರೆಯಾಗಿ ಮೊತ್ತವಾಗಿ ಅಥವಾ ಗುಂಪಾಗಿ ಹೆಚ್ಚಿನ ರೇಷ್ಮೆ ಗೂಡನ್ನು ಬೆಳೆದು ನಮ್ಮ ಗುರಿ ಮುಟ್ಟಿಸ್ತಕ್ಕಂತಹ ಉದ್ದೇಶಕ್ಕಾಗಿ ನಾವು ಈ ಕ್ಲಸ್ಟರ್ ತರಬೇತಿಗಳನ್ನ ಮಾಡ್ತಾ ಇದ್ದೀವಿ. ಇದು ಕೇಂದ್ರ ರೇಷ್ಮೆ ಮಂಡಳಿಯ ಸಹಯೋಗದೊಂದಿಗೆ ನಾವು ರೇಷ್ಮೆ ಇಲಾಖೆ ಕರ್ನಾಟಕ ಸರ್ಕಾರದವರು ಇಬ್ಬರು ಸೇರಿ ಮಾಡ್ತಕ್ಕಂಥ ಕೆಲಸ. ತಮ್ಗೆಲ್ರಿಗೂ ತಿಳಿದಂಗೆ ಹಿಂದೆ ನಾವು ರೇಷ್ಮೆ ಕೃಷಿಯನ್ನು ಅವಲಂಬಿಸ್ತಿದ್ದಂಥ ಸಂದರ್ಭದಲ್ಲಿ ತಟ್ಟೆಯಲ್ಲಿ ಮಾಡ್ತಾ ಇದ್ದು, ಹಳದಿ ಗೂಡನ್ನ ಬೆಳೀತಿದ್ದು, ಸಣ್ಣ ಗೂಡು ಬೆಳೀತಿದ್ದು, ಆಮೇಲೆ ದಪ್ಪ ಗೂಡು ಬಂತು. ಈ ಸಣ್ಣ ಗೂಡು ಬೆಳೀತಕ್ಕಂಥ ರೈತರನ್ನ ದಪ್ಪ ಗೂಡು, ಹಳದಿ ಗೂಡನ್ನೇ ದಪ್ಪ ಗೂಡನ್ನ ಬೆಳೀರಿ ಅಂತಕ್ಕಂಥ ಸಣ್ಣ ಗೂಡಿಂದ ಇನ್ನೊಂದು ದಪ್ಪ ಗೂಡ್ಗೆ ಪರಿವರ್ತನೆ ಮಾಡೋದಕ್ಕೆ ನಾವು ಬಹಳ ಶ್ರಮಪಟ್ಟು, ಏನು ಹೇಳಿದ್ರೆ ನೀವು ಕೇಳಲ್ಲ, ನಾವು ಮೇಲ್ಗಡೆ ಬಿಡಲ್ಲ. ಎಷ್ಟು ಜನ ಮಾಡಿದ್ರೇನ್ರಿ ಪರಿವರ್ತನೆನ ಮಾಡ್ತಾ ಇದ್ದೀವಿ ಸರ್, ಎಷ್ಟು ದಿನ ತಗೊಳ್ತೀರೇನ್ರಿ, ಮಾಡ್ರಿ ಮಾಡ್ರಿ ಅನ್ನೋದು. ಯಾತಕ್ಕೆ ಅಂತಂದ್ರೆ ನಾವು ಸಣ್ಣ ಗೂಡು ಬೆಳೆದಾಗ ನಮಗೆ ರೇಷ್ಮೆ ಉತ್ಪಾದನೆ ಕಡಿಮೆ ಆಗ್ತಾ ಇತ್ತು. ಅಂದರೆ ಆ ಕಾಲಕ್ಕೆ ಅದು ಸರಿಯಾಗಿತ್ತು. 1 kg ರೇಷ್ಮೆನ ನಾವು ಉತ್ಪಾದನೆ ಮಾಡಬೇಕಾದ್ರೆ 12ರಿಂದ 15 kg ಸಣ್ಣ ಗೂಡನ್ನ ನಾವು ಬಳಸಬೇಕಿತ್ತು ರಾಟೆಲಿ. ಆಗ ಒಂದು 100 kgಗೆ ಎಷ್ಟು ಬರ್ತಿತ್ತು ನಮಗೆ? ಒಂದು 7ರಿಂದ 8 kg ರೇಷ್ಮೆ ಬರ್ತಿತ್ತು ಅಷ್ಟೇ. ಇದನ್ನ ಸರ್ಕಾರದಲ್ಲಿ ಮೇಲ್ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಎಷ್ಟು ರೇಷ್ಮೆ ಬೇಡಿಕೆ ಇದೆ ವೀವರ್ಸ್ಗೆ ಮತ್ತು ವಿವಿಧ ರೀತಿಯ ಕೆಲಸ ಕಾರ್ಯಗಳಿಗೆ ನಾವು ರೇಷ್ಮೆನ ಏನೇನಕ್ಕೆ ಬಳಸ್ತಾರೆ, ಆ ಬೇಡಿಕೆ ಅಷ್ಟನ್ನು ಪೂರೈಸೋಕ್ಕಾಗಲ್ಲ. ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಸಣ್ಣ ಗೂಡಿಂದ ದಪ್ಪ ಗೂಡು. ಈಗ 15 kg ಗೂಡನ್ನು ಬಳಸಿ 1 kg ರೇಷ್ಮೆ ತೆಗೆಯೋದಾದರೆ 10 kg ಗೂಡನ್ನು ಬಳಸಿ 1 kg ರೇಷ್ಮೆ ತೆಗಿತಕ್ಕಂಥದ್ದು ಅದಕ್ಕಿಂತ ಕ್ರಾಸ್ ಬೆಳಿಗ್ಗೆ ಏನು ಕೋಲಾರ ಗೋಲ್ಡ್ ಅಂತ ಬೆಳೀತೀರಿ ಆ ಒಂದು ಕಾಲ ಇತ್ತು. ಆಗ ಪರಿವರ್ತನೆ ಮಾಡ್ಬೋದು. ಎಗೈನ್ ಪುನಃ ಏನಾಯಿತು, ಬೇಡಿಕೆ ಜಾಸ್ತಿ ಆಯ್ತಾ ಆಯ್ತಾ ಉತ್ಪಾದನೆಗಳು ಬೇಕು ಅಂತ ಕಂಡು ಬಂದಾಗ ಹೊಸ ತಂತ್ರಜ್ಞಾನ, ಹೊಸ ತಳಿಗಳನ್ನ ಮಾಡಿ ಚೀನಾ ದೇಶದಿಂದ ಬರ್ತಕ್ಕಂತಹ ಬಿಳಿ ರೇಷ್ಮೆ, ಅಂದರೆ ನಾವು ಈಗೇನು ಹೈಬ್ರಿಡ್ ಬೆಳೀತಾ ಇದ್ದೀರಲ್ಲ ಆ ಬಿಳಿ ರೇಷ್ಮೆ, ಅದು ಒಂದು ಗೂಡಿನಲ್ಲಿ 600ರಿಂದ 800 ಮೀಟರ್ ಉದ್ದ ಬರ್ತದೆ.
ನಮ್ಮ ಸಣ್ಣ ಗೂಡಲ್ಲಿ 400ರಿಂದ 500, ಅದ್ರ ಮೇಲೆ ದಪ್ಪ ಗೂಡು ಅನ್ನೆಲ್ಲ ಕೋಲಾರ ಗೋಲ್ಡು, ಅದರಿಂದ 600ರಿಂದ 700, 650 ಮೀಟರ್ ಬಂತು ಉದ್ದ. ಈ ಏನು ಮಾಡ್ತಿದ್ರು, ವೀವರ್ಸ್ಗೆ ಏನು ಬೇಕು, ಉದ್ದ ಇರೋದು ಬೇಕು, ಕ್ವಾಲಿಟಿ ಇರೋದು ಬೇಕು, ಗಟ್ಟಿ ಇರೋದು ಬೇಕು. ಆಗ ಅವ್ರೇನು ಮಾಡ್ತಿದ್ರು, ಅದು 800, 850, 900 ಮೀಟರ್ ಬರುತ್ತಲ್ಲ ಅನ್ನೋ ದೃಷ್ಟಿಲಿ ಅವರು ಅಲ್ಲಿ ಉಗೆ ಬೀಳ್ತಾ ಇದ್ರಿಂದ ತಗೊಳ್ಳೋದಕ್ಕೆ ಆ ಚೀನಾ ದೇಶದ ರೇಷ್ಮೆಗಿಂತ ನಮ್ಮ ರೇಷ್ಮೆಯನ್ನು ಉತ್ತಮವಾದ ರೇಷ್ಮೆ ಬೆಳಿಬೇಕು ಅಂತಂದರೆ ನಾವು ಬಯೋವಲ್ಟನ್ನು ಪರಿಚಯಿಸಬೇಕು ರೈತರಿಗೆ, ಅದರಲ್ಲೂ CSR ಹೈಬ್ರಿಡ್ಗಳನ್ನ ಪರಿಚಯಿಸಬೇಕು ಅಂದ್ಬಿಟ್ಟು ಸರ್ಕಾರ ಒಂದಿಟ್ಟ ನಿರ್ಧಾರ ತಗೊಳುತ್ತೆ. ಆಗ ನಿಮ್ಮನ್ನು ನಾವು ಮಧ್ಯೆ ದಪ್ಪಗೂಡು ಕೋಲಾರ ಗೋಲ್ಡಿಂದ ಹೈಬ್ರಿಡ್ ಬೆಳೀರಿ, ಬಯೋಲ್ಟನ್ ಬೆಳೀರಿ, ಬಯೋಲ್ಟನ್ ಬೆಳೆದ್ರೆ ನಿಮಗೆ ಕೆಜಿಗೆ 30 ರೂಪಾಯಿ ಸಹಾಯಧನ ಕೊಡ್ತೀವಿ, ಮನೆಗೆ ಸಹಾಯಧನ ಕೊಡ್ತೀವಿ, ಡ್ರಿಪ್ಪಿಗೆ ಸಹಾಯಧನ ಕೊಡ್ತೀವಿ ಅಂತ ನಿಮಗೆಲ್ಲ ಪ್ರೋತ್ಸಾಹ ಕೊಡೋದ್ರ ಮೂಲಕ ಬಯೋಲ್ಟನ್ ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ ಬಯೋಲ್ಟನ್ ಮಾಡಿ ಅಂತ ಬಂದರು. ಆಗಲೂ ಕೂಡ ಸಣ್ಣದ್ರಿಂದ ದಪ್ಪಕ್ಕೆ ತರೋದಕ್ಕೆ ಪ್ರಯತ್ನ ಪಟ್ಟು ಭಾಳ ಕಷ್ಟಬಿಟ್ಟು ಬಂದು ಪುನಃ ದಪ್ಪಗೂಡಿಂದ ಬಿಳಿ ಗೂಡಿಗೆ ತರಬೇಕಾದ್ರೆ ನಿಮ್ಮನ್ನು ನಾವು ನಿಮಗೆ ಹೀಗೆ ಹೀಗೆ ಮಾಡಬೇಕು ಭಾಳ ರಿಕ್ವೆಸ್ಟ್ ಮಾಡಿ ನಿಮ್ಮನ್ನು ಪರಿವರ್ತನೆ ಮಾಡೋಕೆ ನಾವು ಕಷ್ಟ ಬಿದ್ದು ರೈತರುಗಳ ನೋಡಿ ಸ್ವಾಮಿ, ಈ ಬಯೋ ಗೂಡು ಬೆಳೆಯೋದ್ರಿಂದ ನಿಮಗೆ ಇಷ್ಟು ಕೆ ಜಿಗೆ ಇಷ್ಟು ಹೆಚ್ಚಿಗೆ ಬರ್ತದೆ ಬೆಳೀರಿ ಅಂತಂದಾಗ ಆ ಕಾಲದಲ್ಲಿ ನಿಮ್ಮ ಕಡೆಯಿಂದ ಪ್ರಶ್ನೆ ಬಂದದೇನು, CBಗೂ ಅದೇ ರೇಟು ಸರ್, ಬಯೋಲ್ಟನ್ಗೂ ಅದೇ ರೇಟು, ಯಾಕೆ ಬೆಳಿಬೇಕು ಸರ್ ಇದನ್ನ ಅಂತಕ್ಕಂಥ ಪ್ರಶ್ನೆಗಳನ್ನ ನಾವು ಕೇಳಿದ್ದೀವಿ. ಆದರೆ ಇವತ್ತು ಬದಲಾದ ಪರಿಸ್ಥಿತಿಯಿಂದ ಇವತ್ತು ಆಲ್ಮೋಸ್ಟ್ 100ಕ್ಕೆ 80 ಭಾಗ ನೀವು ಬಯೋಲ್ಟನ್ನೇ ಬೆಳೀತಾ ಇದ್ದೀರಿ. ತಟ್ಟೆಯಲ್ಲಿ ಬೆಳೀತಾ ಇದ್ರಿ, ತಟ್ಟೆ ಕಷ್ಟ ಇತ್ತು, ದಿನ ಕಸ ತೆಗಿಬೇಕು, ದಿನಕ್ಕೆ 12 ಸೊಪ್ಪು ಹಾಕ್ಬೇಕು, ಇವೆಲ್ಲ ಕಷ್ಟಪಟ್ಟಾಗ ಏನು ಮಾಡ್ತು, ಸೂಟ್ ರೇರಿಂಗ್ ಬಂತು. ಸೂಟ್ ರೇರಿಂಗ್ ಆದ್ಮೇಲೆ ನಾ ಹೇಳಿದ್ಮೇಲೆ ಸಣ್ಣದು ದೊಡ್ಡದು, ಈಗ ಬಯೋಲ್ಟನು. ಈಗ ಸೂಟ್ ರೇರಿಂಗ್ ಬಯೋಲ್ಟನ್ ಮಾಡ್ತೀರಿ. ಚಂದ್ರಿಕೆ ಮಾಮೂಲಿ ಬಿದಿರಿನ ಚಂದ್ರಿಕೆ ಮಾಡಲ್ಲ, ಪ್ಲಾಸ್ಟಿಕ್ ಚಂದ್ರಿಕೆ ಬಳಸಿ ಮಾಡ್ತಾ ಇದ್ರಿ. ಅಂದರೆ ಆವತ್ತಿನ ಪರಿಸ್ಥಿತಿ ರೇಷ್ಮೆ ಹುಳು ಸಾಕಾಣಿಕೆಗೂ ಇವತ್ತಿಗೂ ಅಜಗಜಾಂತರ ಬದಲಾವಣೆ ಆಗಿದೆ. ನಮ್ಮ ಬಯೋಲ್ಟನ್ ಉತ್ಪಾದನೆಯೂ ಜಾಸ್ತಿ ಆಗಿದೆ, 100 ಮೊಟ್ಟೆಗೆ ಸರಾಸರಿ ಇಳುವರಿನೂ ಜಾಸ್ತಿ ಆಗಿದೆ. ಇವಕ್ಕೆಲ್ಲ ಸರ್ಕಾರ ಆಗಿಂದಾಗೆ ಪ್ರೋತ್ಸಾಹಧನ, ತಾಂತ್ರಿಕ ಸಲಹೆಗಳು ಮತ್ತು ಈ ರೀತಿ ತರಬೇತಿಗಳನ್ನ ಕೊಟ್ಟು ನಿಮಗೆ ತಿಳುವಳಿಕೆ ಕೊಡ್ತಕ್ಕಂಥ ಉದ್ದೇಶಕ್ಕೆ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ವಿ. ಈಗ ಈ ಥರ ಮಾಡ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ರೈತರು ಇವತ್ತಿನ ಪರಿಸ್ಥಿತಿಲಿ ಏನು ಮಾಡಬೇಕು ಅಂತಂದರೆ, ಮುಂದಕ್ಕೆ ಈಗ ಭೂಮಿ ಈಗ ನೀವು ನೋಡ್ಕೊಂಡು ಬಂದ್ರಿ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲರ ಭೂಮಿನೂ ಒಂದೊಂದು ಥರ ಅದು ಅಲ್ವೇ? ನಮ್ಮಲ್ಲಿ ನಮ್ಮ ಜಮೀನು ಒಂಥರ ಇದೆ, ನಮ್ಮ ಮುತ್ತಪ್ಪನವ್ರದ್ದು ಶಿವಕುಮಾರ್ ಎಲ್ರದ್ದು ಒಂದೊಂದು ಥರ ಅದ. ನಮ್ಗೆ ನೋಡಿದ ತಕ್ಷಣ ಏನು ಕಲ್ಲು ನಿಮ್ಗೆ ಅನ್ನಿಸ್ತು ತಾನೆ, ಏನು ಕಲ್ಲಲ್ಲೇ ಈ ಥರ ಬೆಳೆದಿದ್ರೆ ನಂದು ಒಂದು ಕಲ್ಲಿಲ್ಲ ಮಣ್ಣು, ನಾನು ಹೆಂಗೆ ಬೆಳಿಬೋದು?
ಅಂತ ನಮ್ಮ ಮನಸ್ಸಲ್ಲಿ ಬರ್ತದೆ. ಅಂದರೆ ಮಣ್ಣು ಯಾವ ಥರನಾರು ಇರಲಿ, ಒಂದು ಎರಡು ಥರದಲ್ಲಿ ಮಣ್ಣಲ್ಲಿ ನಮ್ಮ ಬರಲ್ಲ ಇದು. ಇನ್ನು ಉಳಿದಂಥ ಎಲ್ಲ ಮಣ್ಣು ಬರ್ತದೆ. ಈ ಒಗರು ಮಣ್ಣಲ್ಲಿ ಬರಲ್ಲ, ತುಂಬ ಗೊರೆ ಮಣ್ಣಲ್ಲಿ ಬರಲ್ಲ ಇದು. ಇನ್ನು ಉಳಿದಂಥ ಎಲ್ಲ ಮಣ್ಣಲ್ಲೂ ಬರ್ತದೆ. ನಾವು ಇದಕ್ಕೆ ಅತಿ ಸೂಕ್ತ ಅಂತ ಹೇಳೋದೇನು ಅಂತಂದರೆ ಮರಳು ಮಿಶ್ರಿತ ಕೆಂಪು ಮಣ್ಣು ಅಂತ ನಾವು ಹೇಳ್ತೀವಿ. ಅದಲ್ಲದೆ ಇದಕ್ಕಿಂತ ಸಣ್ಣ ಕಲ್ಲಿರ್ತಕ್ಕಂಥದ್ದಲ್ಲೂ ಬರ್ತದೆ, ಈ ಥರ ಕಲ್ಲಿರ್ತಕ್ಕಂಥದ್ದಲ್ಲೂ ಬರ್ತದೆ. ಅದಕ್ಕೇನು ಬೇಕು ಅಂತಂದರೆ ಅಂಗೈ ಅಗಲ ಜಾಗ ಬೇಕು, ಒಳಗಡೆಗೆ ಬೇರು ಕೊಡೋದಕ್ಕೆ ಅದು ಸರೀಸಾಗಿ ಬೇರು ಕೊಟ್ಕೊಂಡು ಹೋಗೋಕ್ಕೆ ಜಾಗ ಇರಬೇಕು. ಬಂಡೆ ಇದ್ದು ಬಂಡೆ ಒಳಗೆ ಕೊಡೋಕ್ಕಾಗಲ್ಲ. ಸಣ್ಣ ಸಣ್ಣ ಕಲ್ಲು ಸಣ್ಣ ಸಣ್ಣ ಕಲ್ಲು ಒಳಗಡೆ ಪದರ ಸೇರ್ಕೊಂಡಿದ್ರು ಅದು ನುಗ್ಗಿ ಬೇರನ್ನ ತಕ್ಕೊಂಡೋಗಿ ಎಲ್ಲಿ ಸೇರಿಸ್ಬೇಕು, ಅದು ಎಲ್ಲಿ ತನಕ ಹೋಗ್ಬೇಕು, ಅಲ್ಲಿ ತನಕ ದಾರಿ ಇರ್ಬೇಕು. ಆ ಬೇರು ಕೊಡತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಮಣ್ಣಲ್ಲಿ ಎಲ್ಲಿ ಬೇಕಾದರೂ ಇದು ಚೆನ್ನಾಗಿ ಬೆಳೀತದೆ. ಈ ಮಣ್ಣಲ್ಲಿ ನಿಮಗೆ ಗೂಡಿನ ತೂಕ ಚೆನ್ನಾಗಿ ಬರ್ತದೆ. ಇದರಲ್ಲಿ ಈ ಕಲ್ಲುಗಾಡು ಮಣ್ಣಲ್ಲಿ, ಇಪ್ಪನೇರಳೆ ತೋಟದಲ್ಲಿ ಗೂಡಿನ ತೂಕ ಮತ್ತು ರೀಲಬಿಲಿಟಿ ಅಂದರೆ ನೀವು ಮಾರ್ಕೆಟ್ಗೆ ತಕ್ಕೊಂಡೋಗಿ ಹಾಕಿದಂಥ ಗೂಡನ್ನ ರೀಲರ್ಗಳು ಅದನ್ನು ತಕ್ಕೊಂಡೋಗಿ ರೀಲ್ ಮಾಡ್ತಾರಲ್ಲ, ಆಗ ಒಂದು ಸಾರಿ ಅವ್ರು ರೀಲ್ ಮಾಡೋಕ್ಕೆ ಶುರು ಮಾಡಿದ್ರೆ 100 kgನ ಯಾವುದೇ ರೀತಿ ಕಟ್ಟಾಗದೆ ಒಂದೇ ಸಮನೆ ಹಳಕ ಬಂದ್ಬಿಡ್ತಾರೆ ಆಟೆಗೆ. ಅಂಥ ಗೂಡಿಗೆ ಅವರು ರೇಟ್ ಕೊಡ್ತಾರೆ. ಅದಕ್ಕೆ ಅವರು ರೀಲರ್ಗಳು ಮಾರ್ಕೆಟಲ್ಲಿ ಈ ನೀರಾವರಿ ಪ್ರದೇಶದ ಜಾಗ ಅಂತಂದ್ರೆ ಇದು ಯಾವ ಊರು ಅವರು ಇಮೇಜ್ ಮಾಡ್ಕೊತಾರೋ ಇಂಥ ನೀರಾವರಿ ಪ್ರದೇಶ ಅದು, ಅದಕ್ಕೊಂದು 5 ರೂಪಾಯಿ 10 ರೂಪಾಯಿ ಕಡಿಮೆ ಕೊಡ್ತಾರೆ. ಕಲ್ಲುಗಾಡು ಅಂತ ಗೊತ್ತಾದ ತಕ್ಷಣ ಅದನ್ನು ಬಿಟ್ಟೇ ಹೋಗಲ್ಲ, ಅದನ್ನು ಏನಾದರೂ ಮಾಡಿ ಪರ್ಚೇಸ್ ಮಾಡಬೇಕು ಅಂತ ಮಾಡ್ತಾರೆ. ಅಂದರೆ ಈಗ ನೂಲುಂಡೆ ನೋಡಿದಿರಿ, ನೂಲುಂಡಲ್ಲಿ ನಾವು ನೂಲನ್ನು ಹಳಿದಾಗ ಸಲೀಸಾಗಿ ಬರ್ತಾ ಇದ್ರೆ ಓಹ್ ಚೆನ್ನಾಗಿದೆ ನೂಲು ಅಂತ. ನೂಲು ಅಳಿಯುವಾಗ ಕಟ್ ಕಟ್ಟಾಗಿ ಬಂದರೆ ಇದೆಲ್ಲಿ ತಂದೆಪ್ಪ ಇದು ನೂಲುಂಡೆನೇ ಸರಿ ಇಲ್ಲ ಅಂತಕ್ಕಂಥ ನಾವೇ ಅಸಮಾಧಾನ ಮಾಡ್ಕೊಳ್ಳಲ್ಲ ಮನೇಲಿ. ಆ ಥರ ಅವ್ರಿಗೆ ರೀಲರ್ಗಳಿಗೆ ಅಸಮಾಧಾನ. ಚೆನ್ನಾಗಿ ಅಳ್ಕೊಂಡು ಹೋಯ್ತಿದ್ರೆ ಫಸ್ಟ್ ಕ್ಲಾಸ್ ರೀ. ಇರೋ ಒಂದು ಗೂಡಲ್ಲಿರ್ತಕ್ಕಂಥ ಎಲ್ಲ ರೇಷ್ಮೆನೂ ದಾರನೂ ರೇಷ್ಮೆಯಾಗಿ ಪರಿವರ್ತನೆ ಆಯ್ತದೆ. ಅದಕ್ಕೆ ಅಂಥ ಒಂದು ಗೂಡಿಗೆ ಅವರು ಆದ್ಯತೆ ಕೊಡ್ತಾರೆ. ಈ ಮಣ್ಣಿಗೆ ನಾವು ಈಗ ಇಪ್ಪನೇರಳೆ ಗಿಡ ಅಂತಕ್ಕಂಥದ್ದು ಮರವಾಗಿ ಬೆಳೀತಕ್ಕಂಥ ಗಿಡ ಅದು. ಮರವಾಗಿ ಬೆಳೀತಕ್ಕಂಥ ಗಿಡನ ನಾವು ನಮ್ಮ ಅನುಕೂಲಕ್ಕೆ ನಮಗೆ ಹೇಗೆ ಬೇಕು ಅದ ಥರ ಕಟ್ ಮಾಡ್ಕೊಂಡು ಸೊಪ್ಪನ್ನು ಬೆಳೆಸ್ಕೊಂಡು ನಾವು ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾ ಇದ್ದೀವಿ. ರೇಷ್ಮೆ ಹುಳು ಸಾಕಾಣಿಕೆ, ಈ ರೇಷ್ಮೆ ಕೃಷಿಯನ್ನು 18ನೇ ಶತಮಾನದಲ್ಲಿ ಟಿಪ್ಪು ಸುಲ್ತಾನ್ ಅವರೇ ಶ್ರೀರಂಗಪಟ್ಟಣದ ಮೂಲಕ ಜಾರಿಗೆ ತಂದರು.
ಅವರು ಆ ಕಾಲದಲ್ಲಿ ಜಾರಿಗೆ ತಂದಾಗ ಆವತ್ತಿನ ಎಲ್ಲ ನಮ್ಮ ಮುತ್ತಾತ ತಾತಂದಿರೆಲ್ಲ ಕೂಡ ಅವಲಂಬಿಸ್ಕೊಂಡು ಭಾಳ ಚೆನ್ನಾಗಿ ಮಾಡ್ಕೊಂಡು ಕಷ್ಟವಾಗಿ ಬೆಳೆದ್ರು. ಅದನ್ನ ತಟ್ಟೆಯಲ್ಲಿ ಬೆಳೆಯೋದು, ಕಸ ತೆಗೆಯೋದು, ಚಂದ್ರಿಕೆ ಬಳಸೋದಿದ್ರು ಕೂಡ ಅವರು ಮಾಡಿ ಸುಖವಾಗಿ ನೆಮ್ಮದಿಯಾಗಿ ರೇಷ್ಮೆ ಕೃಷಿಯನ್ನು ಮಾಡ್ಕೊಂಡು ಬಂದರು. ಆ ಮಾಡ್ಕೊ ಬಂದಂಥ ಸಂದರ್ಭದಲ್ಲಿ ನಮ್ಮದು ಈ ಬೆಬ್ರಿನೋ ಇನ್ನೊಂದು ರೋಗದಿಂದ ಕಡಿಮೆ ಆಯಿತು. ಕಡಿಮೆ ಆದ ತಕ್ಷಣ ನಮ್ಮ ಇಲಾಖೆಗಳು ಏನು ಕ್ರಮ ತಗೊಳ್ಬೇಕು ಅದನ್ನೆಲ್ಲ ತಗೊಂಡು ಯಾವ್ಯಾವ ಕಾರಣಕ್ಕಾಗಿ ಇವರು ಬಿಡ್ತಾ ಇದ್ದಾರೆ, ಏನು ಅನುಕೂಲ ಮಾಡಿಕೊಡ್ಬೇಕು, ರೇರಿಂಗ್ನ ಸುಲಭ ಮಾಡಿಕೊಡ್ಬೇಕಾ, ಸೌಲಭ್ಯಗಳನ್ನ ಹೆಚ್ಚು ಮಾಡಬೇಕಾ ಅನ್ನೋ ದೃಷ್ಟಿಲಿ ಇಷ್ಟೆಲ್ಲ ಮಾಡ್ಕೊ ಬಂದರು. ಈ ಮರವಾಗಿ ಬೆಳೀತಕ್ಕಂಥ ಗಿಡನ ನಾವು ಮನುಷ್ಯರು ಬುದ್ಧಿವಂತರು ಈ ಮಟ್ಟದಲ್ಲಿ ಅದನ್ನು ಬೆಳ್ಕೊಂಡು ಅದನ್ನು ಸೊಪ್ಪು ಬಳಸ್ಕೊಂಡು ಹುಳುಗೆ ಹಾಕಿ ಹುಳು ಸಾಕಾಣಿಕೆ ಮಾಡಿ ಹುಳು ಗೂಡನ್ನ ತನ್ನ ಮನೆ ಹಾಕಿ ಕಟ್ಗತ್ತೆ. ಅದು ಗೂಡನ್ನ ನಮಗೆ, ನಾನು ಗೂಡು ಕಟ್ತೀನಪ್ಪ ರೈತರಿಗೋಸ್ಕರ ಅಥವಾ ಮನುಷ್ಯರಿಗೋಸ್ಕರ, ನೀವು ತಗೊಂಡೋಗಿ ಮಾರಾಟ ಮಾಡ್ಕೊಳ್ಳಿ ಅಂತ ಏನು ಕಟ್ಟಲ್ಲ. ನಾವು ಹೇಗೆ ಮನೆ ಕಟ್ಕೊಳ್ತೀವೋ ಅದ್ರ ಕ್ಯಾರೆಕ್ಟ್ರಲ್ಲಿ ಅದಕ್ಕೆ ಬೇಕಾದಂಥ ಮನೆ ಕಟ್ಕೊಳ್ಳುತ್ತೆ. ಯಾಕೆ ಅಂತಂದರೆ ಹುಳು ತಟ್ಟೆಲಿ ಮೇಯುವಾಗಲೇ ಅದು ಸುಲಭ ನೋಡಿದಿರಿ. ಇನ್ನು ಅದು ಗೂಡನ್ನ ಕಟ್ತಾ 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 ಒಳಗಡೆ ಸೇರ್ಕೊಳುತ್ತಲ್ಲ ಪ್ಯೂಪ, ಅದು ಭಾಳ ಸೂಕ್ಷ್ಮ. ಅದು ಅದಕ್ಕೆ ಗಾಳಿ ಬೆಳಕು ಹೀಗೇ ಇರಬೇಕು, ಮಂದವಾಗಿರಬೇಕು, ಮತ್ತು ಟೆಂಪರೇಚರ್ ಇಷ್ಟೇ ಇದ್ದರೆ ಮಾತ್ರ ಅದು ಬರ್ತದೆ. 23, 24 ಟೆಂಪರೇಚರ್ ಇದ್ದು ತಂಪಾಗಿದ್ರೆ ಮಾತ್ರ ಅದು ಬರ್ತದೆ. ಬಿಸಿಲು ಜಾಸ್ತಿ ಆಗಿದ್ರೆ ಪ್ಯೂಪ ಒಳಗಡೆ ಸತ್ತೋಗ್ಬಿಡ್ತದೆ. ಅದಕ್ಕೆ ಅದು ಗೂಡನ್ನು ಕಟ್ಕೊಳ್ಳುತ್ತೆ. ಆ ಗೂಡನ್ನು ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಅನುಕೂಲಕ್ಕೆ ಕಮರ್ಷಿಯಲ್ ಆಗಿ ಮಾರಾಟ ಮಾಡ್ಕೊಂಡು ನಾವು ಸಂಪಾದಿಸ್ತಾ ಇದ್ದೀವಿ. ಇದು ಇಷ್ಟೆಲ್ಲ ಮಾಡಬೇಕಾದ ಕಾರಣ ಯಾವುದು? ಮಣ್ಣು. ಈ ಮಣ್ಣು ಎಷ್ಟು, ನಾ ಹೇಳಿದ್ನಲ್ಲ, ಇಷ್ಟು ಎಷ್ಟು ಜನ ಇದ್ದೀವಿ ಅಷ್ಟೆಲ್ಲ ಥರನಾಗಿದ್ರೂ ಮಣ್ಣಲ್ಲಿ ಏನು ಸಿಕ್ಕಲ್ಲ ಅಂತ ಯೋಚನೆ ಮಾಡಿದಿರಿ ಹೇಳಿ. ಈಗ ನಾವು ಗಾಡಿಗೆ ಬಳಸ್ತಕ್ಕಂಥ ಪೆಟ್ರೋಲ್ ಮಣ್ಣಿಂದ ಸಿಗುತ್ತೆ, ಡೀಸೆಲ್ ಮಣ್ಣಿಂದ ಸಿಗುತ್ತೆ, ಇವತ್ತು ಬಳಸ್ತಕ್ಕಂಥ ಗ್ಯಾಸು ಮಣ್ಣಿಂದ ಸಿಗುತ್ತೆ, ಚಿನ್ನ ಮಣ್ಣಿಂದ ಸಿಗುತ್ತೆ, ಕಬ್ಬಣ ಮಣ್ಣಿಂದ ಸಿಗುತ್ತೆ. ಇಷ್ಟೆಲ್ಲ ಮಣ್ಣಿಂದ ನಮಗೆ ಬೇಕಾದದ್ದೆಲ್ಲ ಮಣ್ಣಿಂದ ಸಿಗುತ್ತೆ ಅಂತಂದರೆ, ಅದಲ್ಲದೇನೆ ನಮ್ಗೆ ಮಣ್ಣು ಇವೆಲ್ಲ ಒಳಗಡೆ ಭಾಳ ಆಳದಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳಾದ್ರೂ ಒಂದು ಅರ್ಧ ಅಡಿ ಮೇಲ್ಪದರದ ಮಣ್ಣು ನಮಗೆ ಬೇಕಾದಂಥ ಆಹಾರ ಪದಾರ್ಥಗಳನ್ನೆಲ್ಲ ಉತ್ಪಾದನೆ ಮಾಡ್ಕೊಳ್ಳೋದಕ್ಕೆ ಮಣ್ಣು ಭೂಮಿ ತಾಯಿ ನಮಗೆ ಅವಕಾಶ ಕೊಟ್ಟಿದೆ.
ಈಗ ಉದಾಹರಣೆಗೆ ನಮ್ಮದು ಒಂದಡಿ ಒಂದೂವರೆ ಅಡಿ ಬೇರು ಕೊಡ್ಬೋದು, ಒಂದೂವರೆ ಅಡಿ ಒಳಗಡೆನೂ ಹೋಗ್ಬೋದು. ನಮಗೆ ಬೇಕಾಗಿರ್ತಕ್ಕಂಥ ಒಂದಡಿ ಮೇಲೆ ಪದರ ಚೆನ್ನಾಗಿರ್ಬೇಕು ಅನ್ನೋದು. ಅದರಲ್ಲೂ ಬೇರೆ ರಾಗಿ ಜೋಳಕ್ಕೆ ನೀವೇನು ಮಾಡ್ತೀರಿ, ಅರ್ಧ ಮುಕ್ಕಾಲಡಿ ಮಣ್ಣು ಮೇಲ್ ಭೂಮಿಯ ಮೇಲೆ ಅರ್ಧ ಅಡಿ ಮುಕ್ಕಾಲಡಿ ಮಣ್ಣು ಖುಷಿಯಾಗಿದ್ದು ಫಲವತ್ತಾಗಿದ್ದರೆ ನಮ್ಮ ಬೆಳೆ ಎಲ್ಲ ಬರ್ತದೆ. ಈ ಥರ ಇರಬೇಕಾದಂಥ ಭೂಮಿನ ನಾವು ಅದನ್ನು ಅರಿವಿಲ್ದೇ ನಾವು ಹೇಗಿದೆ ಹಂಗೆ ಮಾಡ್ಕೊಂಡು ಹೋದರೆ ನಮ್ಮ ರೇಷ್ಮೆ ಕೃಷಿಯಲ್ಲಿ ನಾವು ಸಾಕಷ್ಟು ಲಾಭವನ್ನು ಪಡೆಯೋದು ಕಷ್ಟ ಆಗುತ್ತೆ. ಈಗ ಉದಾಹರಣೆಗೆ ಆ ಮಣ್ಣು ಏನು ಅರ್ಧ ಅಡಿ ಪದರ ಇದೆಯೋ ಆ ಮಣ್ಣಲ್ಲಿ ಏನಾದರೂ ಇರಲಿ, ನಾವು ರಾಗಿ ಬೆಳ್ಕೊಂಡು ಉಣ್ತೀವಿ, ಏನಾರು ಇರಲಿ ಜೋಳ ಬೆಳ್ಕೊಂಡು ಉಣ್ತೀವಿ, ಏನಾರ ಇರಲಿ ಇನ್ನೂ ಬೇರೆ ಬೇರೆ ದ್ವಿದಳ ಧಾನ್ಯಗಳನ್ನ ನಾವು ಬೆಳ್ಕೊಂಡು ತಿಂತೀವಿ. ಆದರೆ ಆ ಏನಾದರೂ ಇರಲಿ ಅನ್ನೋ ಒಂದು ಮಣ್ಣಲ್ಲಿ ನಾವು ಬೆಳ್ಕೊಂಡು ತಿಂದಾಗ ನಾವು ತಿನ್ನೋ ಪದಾರ್ಥದಲ್ಲಿ ಏನೇ ವ್ಯತ್ಯಾಸ ಆದ್ರೂ ನಾವು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ತಗೊಳ್ಬೋದು, ಟ್ಯಾಬ್ಲೆಟ್ಸ್ ತಗೊಳ್ಬೋದು, ಸರಿ ಮಾಡ್ಕೋಬೋದು. ಅಂದರೆ ಒಂದು ಇಷ್ಟ ಪದರದ ಮಣ್ಣಲ್ಲಿ ನಾವು ಏನು ತಿನ್ನೋಕ್ಕೆ ಬೆಳೀತಾ ಇದ್ದೀವೋ ಆ ಪದಾರ್ಥಕ್ಕೆ ಅಗತ್ಯವಾದ ಪೋಷಕಾಂಶಗಳು ಇಲ್ಲದೇ ಇದ್ರೂ ಕೂಡ ಅದಕ್ಕೆ ಯೂರಿಯಾ ಚೆಲ್ಲಿ, ಬೇರೆ ಪೊಟಾಸ್ ಚೆಲ್ಲಿ ನಾವು ಬೆಳ್ಕೊಬಿಡ್ತೀವಿ ಅದನ್ನ. ಅದು ಹೆಚ್ಚೆಚ್ಚಾದ ಕೆಮಿಕಲ್ ಫರ್ಟಿಲೈಸರ್ನ ಬಳಸಿ ನಾವು ಬೆಳೆದಿದ್ರು ಕೂಡ ನಾವು ತಿಂತೀವಿ, ವ್ಯತ್ಯಾಸ ಆದರೆ ನಾವು ಸರಿ ಮಾಡ್ಕೋತೀವಿ. ಬೇದಿ ಆದರೆ ಗುಳಿಗೆ ತಗೋತೀವಿ, ವಾಂತಿ ಆದರೆ ಗುಳಿಗೆ ತಗೋತೀವಿ. ಬಟ್ ರೇಷ್ಮೆ ಹುಳುಗೆ ನೀವು ಆ ಒಂದು ಪದರದಲ್ಲಿ ವ್ಯತ್ಯಾಸವಾಗಿರ್ತಕ್ಕಂಥ ಪೋಷಕಾಂಶಗಳು ಇದ್ದು ನೀವು ಗಿಡನ ಬೆಳೆಸ್ಕೊಂಡು ಸೊಪ್ಪು ಕೊಟ್ಟರೆ ನಿಮ್ಮ ಬೆಳೆ ಸೂಕ್ತವಾಗಿ ಬರಲ್ಲ ಅಂತಕ್ಕಂಥದ್ದು ನಮ್ಮ ವಿಜ್ಞಾನಿಗಳು ಮತ್ತು ಸಂಶೋಧನೆಗಳ ಪ್ರಕಾರ ಇರ್ತಕ್ಕಂಥದ್ದು. ಹಾಗಾದ್ರೆ ಏನು ಮಾಡಬೇಕು? ಅದಕ್ಕೆ ನಾವು ಹೇಳೋದು, ನಿಮ್ಮ ತೋಟದ ಮಣ್ಣು ಪರೀಕ್ಷೆ ಮಾಡಬೇಕು. ಇದಕ್ಕೆ ಯಾವುದಕ್ಕೆ? ಹಿಪ್ಪುನೇರಳೆ ಗಿಡ ಬೆಳಿಬೇಕಾದ್ರೆ ಸೂಕ್ತವಾದಂತಹ ಹುಳು ಸಾಕಾಣಿಕೆ ಮಾಡಿ ಒಳ್ಳೆ ಇಳುವರಿ ಪಡಿಬೇಕಾದ್ರೆ ಮಣ್ಣು ಪರೀಕ್ಷೆಯನ್ನು ನೀವು 2 ವರ್ಷಕ್ಕೊಂದ್ಸರಿ ಕಡ್ಡಾಯ ಮಾಡ್ಕೋಬೇಕು. ಮೊದಲು ನೀವು ನಾಟಿ ಮಾಡ್ತಕ್ಕಂಥವ್ರು ಇನ್ನೂ ಶುರು ಮಾಡಿದ್ದೀರಿ ನಾಟಿ ಮಾಡೋದಕ್ಕೆ, ಮಣ್ಣು ಪರೀಕ್ಷೆ ಮಾಡಿಸಿ. ನಾಟಿ ಮಾಡಿ ಆಗೋಗಿದೆ, ಇನ್ನೂ ಮಣ್ಣು ಪರೀಕ್ಷೆ ಮಾಡಿಲ್ಲ, ಮಾಡಿಸಿ. ಮಾಡಿಸಿದ ಮೇಲೆ ಏನು ಮಾಡ್ತೀವಿ ಅಂದರೆ, ನೀವು ನಿಮ್ಮ ಮಣ್ಣನ್ನು ಪರೀಕ್ಷೆ ಮಾಡಿದಾಗ ಆ ಮಣ್ಣಿನಲ್ಲಿರ್ತಕ್ಕಂಥ ಪೋಷಕಾಂಶಗಳು ನಮ್ಮ ಹಿಪ್ಪುನೇರಳೆ ಗಿಡ ಬೆಳೆಯೋದಕ್ಕೆ ಸಮನಾಗಿದ್ದಾವ ಅಥವಾ ಕಡಿಮೆ ಇದೆಯಾ ಅಥವಾ ಜಾಸ್ತಿ ಇದೆಯಾ, ಇವು ಮೂರನ್ನ ನಿಮಗೆ ಕ್ಯಾಲ್ಕುಲೇಟ್ ಮಾಡಿ ಕೊಡ್ತಾರೆ ಸಂಶೋಧನೆ ಕೇಂದ್ರದಲ್ಲಿ. ಕಡಿಮೆ ಇದ್ದಾಗ ಯಾವ ಪದಾರ್ಥನ ಎಷ್ಟು ಹಾಕಬೇಕು ಅಂತ ಹೇಳ್ತೀವಿ ಸಮತೋಲನ ತರೋದಕ್ಕೆ. ಜಾಸ್ತಿ ಇದ್ದಾಗ ಪುನಃ ಇದನ್ನು ಕೆಳಗಡೆಗೆ ಸಮತೋಲನ ತರಬೇಕು ಅಂದರೆ ಯಾವ ಪದಾರ್ಥ ಹಾಕಬೇಕು ಅಂತ ಹೇಳ್ತೀವಿ.
ಆಗ ನೀವು ಒಂದು ಸಮತೋಲನಕ್ಕೆ ಬಂದಾಗ ನೀವು ಆ ಸೊಪ್ಪನ್ನ ರೇಷ್ಮೆ ಹುಳುಗೆ ಹಾಕಿದಾಗ ಯಾವುದೇ ವಿಧದಲ್ಲೂ ರೋಗಕ್ಕೆ ತುತ್ತಾಗದೆ ನಿಮ್ಗೆ ಒಳ್ಳೆ ಕ್ರಾಪ್ ಬರ್ತದೆ. ಆಯಿತು, ಏರುಪೇರಲ್ಲಿ ಕೊಟ್ಟಾಗ ನಿಮ್ಮ ಹುಳ ಏನಾದ್ರು ರೋಗಕ್ಕೆ ತುತ್ತಾದಲ್ಲಿ ಆ ಹುಳುಗೆ ನೀವು ಆಮೇಲೆ ನೀವು ಎಂಥ ಪೌಡ್ರು ಕೊಟ್ಟರೂ ಹುಳ ಅದು ರೋಗದಿಂದ ಮುಕ್ತರಾಗಲ್ಲ. ಅದಕ್ಕೆ ನಾವು ಮುನ್ನೆಚ್ಚರಿಕೆ ಕ್ರಮವಾಗಿ ನಿಮ್ಮನ್ನು ಡಿಸ್ಇನ್ಫೆಕ್ಷನ್ಸ್ ಮಾಡಿ, ಸೋಂಕು ನಿವಾರಣೆ ಮಾಡಿ, ಯಾವುದಕ್ಕೆ ಮನೆಗಳಿಗೆ ಹುಳುವಿನ ಮೇಲೆ ಡಸ್ಟ್ ಮಾಡಿ ಪೌಡ್ರನ್ನ ಅಂತ ಯಾಕೆ ಅಂದರೆ, ನಾವು ಮನೆಗೆ ಸೋಂಕು ನಿವಾರಣೆ ಹುಳ ತರಕ್ಕೂ ಮೊದಲು ಯಾಕೆ ಮಾಡಿ ಅಂತೀವಿ ಅಂತಂದರೆ, ಯಾವುದೇ ಸೋಂಕು ರೋಗಾಣುಗಳಿದ್ದರೆ ಅದನ್ನು ಸಾಯಿಸ್ಬೇಕು, ಹೋಗಬೇಕು ಅದು. ಮತ್ತು ಹುಳು ಬಂದ ಮೇಲೆ ಅದ್ರ ಮೇಲೆ ಯಾಕೆ ಜ್ವರದಿಂದ ಎದ್ದ ಮೇಲೆ ಮಧ್ಯೆ ಮಾಡಿ ಅಂತೀವಿ ಅಂತ ಪೌಡ್ರ್ ಹಾಕಿ ಅಂತೀವಿ ಅಂದರೆ, ಹುಳುನ ಮೈ ಮೇಲೆ ಯಾವುದೇ ಸೂಕ್ಷ್ಮಾಣುಗಳು ಇದ್ದರೆ ಆ ಪೌಡ್ರು ಆ ಔಷಧಿ ಮೂಲಕ ಅದು ಹೊಟ್ಟೋಗ್ಬೇಕು. ಆಗ ವ್ಯವಸ್ಥಿತವಾಗಿ ಕ್ರಾಪ್ ಬರ್ತದೆ. ಅದ್ರ ಜೊತೆಗೆ ಇಲ್ಲಿದೆಯಲ್ಲ, ನಾ ಹೇಳಿದ್ನಲ್ಲ, ಕೆಳಗಿರ್ಬೋದು, ಸಮಾನವಾಗಿರ್ಬೋದು, ಮೇಲಿರ್ಬೋದು. ಆ ಸಮತೋಲನಕ್ಕೆ ತರಬೇಕು ಅಂತಂದರೆ ನೀವು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ಆ ಮಣ್ಣು ಪರೀಕ್ಷೆ ಮಾಡ್ದೇನೆ ನೀವು ಈ ಸಮತೋಲನ ಇಲ್ದೇನೆ ಕಡಿಮೆ ಇರ್ತಾವೆ ಪೋಷಕಾಂಶಗಳು. ಈಗ ನಮಗೆ ನೈಟ್ರೋಜನ್ನ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು ಅಥವಾ ನೈಟ್ರೋಜನ್ನ ಜಾಸ್ತಿ ಹಾಕ್ಬೇಕು. Nitrogen NPK, nitrogen phosphorus ಪೊಟ್ಯಾಸ್ನ ಹಾಕಿ ನಾವು ತರಬೇಕು. ಇಲ್ಲಿಗೆ ಎಷ್ಟು ಹಾಕಬೇಕು ಅನ್ನೋದನ್ನ.